ವೀಕ್ಷಕರೇ ನಮಸ್ಕಾರಗಳು. ಸುರೇಶ್ ರಾಯಪ್ಪೋಳ್ ನೇತೃತ್ವದ ಅಂಬೇಡ್ಕರ್ ಧ್ವನಿ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಅಂಬೇಡ್ಕರ್ ಧ್ವನಿ ಸುದ್ದಿವಾಹಿನಿಯ ಹಾಗೂ ಸಂಘಟನೆ ಕಚೇರಿಯಲ್ಲಿ ವಿಶ್ವರತ್ನ ದಲಿತರ ಸೂರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ಹಾಗೂ ನಮನ ಸಲ್ಲಿಸಿ ಸಂಘಟನೆ ಯುವ ಘಟಕ ಅಧ್ಯಕ್ಷ ಹಾಗೂ ಅಂಬೇಡ್ಕರ್ ಧ್ವನಿ ಸುದ್ದಿವಾಹಿನಿಯ ಸಂಪಾದಕ ಕಿಶನ್ ರಾಯಪ್ಪೋಳ್ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶವನ್ನು ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ರಾಯಪ್ಪೋಳ್, ಸಿದ್ಲಿಂಗ್ ಬಡಿಗೇರ್, ರಾಜು ಸೋಮಣ್ಣವರ್, ಶಿವಾನಂದ್ ಹಂಚಿನ್ಮನಿ, ಮುಷೇಶ್ ಹಜ್ಜನ್ ಹಾಗೂ ಇನ್ನುಳಿದ ಸಂಘಟನೆ ಕಾರ್ಯಕರ್ತರು ಹಾಜರಿದ್ದರು.
ವಿಶ್ವರತ್ನ ದಲಿತರ ಬಾಳಿನ ಸೂರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಮಹಾಪರಿನಿರ್ವಾಣ ದಿನವಾದ ಕಾರ್ಯಕ್ರಮವನ್ನು ಇವತ್ತು ಅಂಬೇಡ್ಕರ್ ಧ್ವನಿ ಸುದ್ದಿವಾಹಿನಿ ಹಾಗೂ ಕಾರ್ಯಾಲಯದ ಮುಂದೆ ಆಚರಿಸಲಾಗುತ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ನಮ್ಮೆಲ್ಲರಿಗೂ ಒಂದು ದಾರಿದೀಪ. ಆ ದಾರಿದೀಪ ಇವತ್ತಿನ ದಿನ ಡಿಸೆಂಬರ್ 6, 1956ರಂದು ದಲಿತರ ಸೂರ್ಯ, ಭಾರತದ ಭವ್ಯ ಭಾಗ್ಯದಾತ ಅವರು ಕೊನೆಯ ಉಸಿರೆಳೆದ ದಿನ ಮಹಾಪರಿನಿರ್ವಾಣ ದಿನ ಅಂತ ಯಾಕೆ ಆಚರಿಸ್ತೇವೆ ಅಂತಂದ್ರೆ, ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಉಸಿರೆಳೆದಾಗ ಲಕ್ಷಾಂತರ ಜನರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿಗೆ ಚೈತ್ರಭೂಮಿ ಅಂತ ಹೆಸರಿಟ್ಟು ಅಲ್ಲಿ ಹೋಗಿ ಅವರ ಪಂಚಭೂತಗಳ ಲೀನವಾದಾಗ ಅಲ್ಲಿ ಹೋಗಿರುವಂಥ ಸಮುದ್ರ ದಡದ ಮೇಲೆ ದಾದರ್ ಏರಿಯಾದಲ್ಲಿ ಅವರಿಗೆ ನಮಸ್ಕರಿಸಿ ಅಲ್ಲಿರುವಂಥ ಮಣ್ಣನ್ನೇ, ಅವರು ಸೋಕಿದ ಮಣ್ಣನ್ನೇ ದಾರಿದೀಪ ಅಂತ ಹೃದಯಕ್ಕೆ ಹಚ್ಕೊಂಡು ಬರ್ತಾರೆ. ಡಿಸೆಂಬರ್ 6ರಂದು ಲಕ್ಷಾಂತರ ಜನ ದಾದರ್ಗೆ ಭೇಟಿ ಕೊಡ್ತಾರೆ. ನಮ್ಮ ಸಂಘಟನೆಯೂ ಕೆಲವರು ಹೋಗಿದ್ದಾರೆ, ನಾವು ಒಂದು ಕಾರಣಕ್ಕಾಗಿ ಹೋಗೋಕ್ಕಾಗಲಿಲ್ಲ. ಆಮೇಲೆ ಇನ್ನೊಂದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಯೊಂದು ಹಾದಿಯನ್ನು ನಾವು ಸ್ಮರಿಸ್ಬೇಕಾಗ್ತದೆ. ಇವತ್ತಿನ ಈ ಸುಖ ಜೀವನ ಇವತ್ತು ಅವ್ರು ನೀಡಿದ ಭಿಕ್ಷೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಯಾಕಂತಂದ್ರೆ ನಾವು ಪ್ರತಿಯೊಂದು ಹಂತದಲ್ಲೂ ಕುಡಿಯುವ ನೀರಿನಿಂದ ಹಿಡಿದು ಮಲಗುವ ಹಾಸಿಗೆ ತನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸದೇ ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಿಗೆ ನಮ್ಮ ಜೀವನ ರೂಪಿಸ್ಕೊಂತ. ಈಗೆಲ್ಲ ನಮಗೆ ಕಾನೂನು ಗೊತ್ತೈತಿ, ಕಾಯ್ದೆ ಗೊತ್ತೈತಿ, ಬಟ್ ಅವರು ಜೀವನ ತುಂಬ ಕಾನೂನು ಕಾಯ್ದೆ ತಾನೇ ರೂಪಿಸಿ ದಲಿತರ ಬಾಳಿಗೆ ಅಥವಾ ಈ ಭಾರತದ ಜನರಿಗೆ ಒಂದು ಮಾರ್ಗವಾಗಿ ಬೆಳೆದರು. ಇವತ್ತು ಹೆಂಗೈತೆ ಅಂದ್ರೆ, ಎಷ್ಟೋ ಜನರು ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಇಟ್ಕೊಂಡು ಜೀವ ಬಿಟ್ಟವ್ರದಾರು, ರಾಜಕೀಯ ಪಳಗಿದವ್ರು ಜೀವ ಬಿಟ್ಟವ್ರು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನವದೆಹಲಿಯ ಮನೆಯಲ್ಲಿ ಜೀವ ಬಿಟ್ಟಾಗ ಅವರಲ್ಲಿ ಇರೋದು 30,000 ಪುಸ್ತಕಗಳು. ಪುಸ್ತಕಗಳ ನಡುವೆನೇ ಜೀವ ಬಿಟ್ಟಂಥ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಅವ್ರನ್ನ ಭಾರತದ ಹಿರಿಮೆ ಅಂತ ಯಾಕಂತ ಕರೀತಾರಂತಂದ್ರೆ, ಪುಸ್ತಕಗಳನ್ನೇ ಜನರಿಗಾಗಿ ಜನರಿಗೋಸ್ಕರ ದುಡ್ದಂಥ ವ್ಯಕ್ತಿ ಅಂದ್ರೆ ಅಂಬೇಡ್ಕರ್ ಅವರು. ಯಾಕಂದ್ರೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಜನರಿಗಾಗಿ ಬದುಕಿದಂಥ ವ್ಯಕ್ತಿ. ಈ ಮಟ್ಟಕ್ಕೆ ನಾವೊಂದು ಆ ಹಂತಕ್ಕೆ ಬರ್ಬೇಕಂತಂದ್ರೆ ಅದಕ್ಕೆ ಅಂಬೇಡ್ಕರ್ ಅವ್ರ ಸಂವಿಧಾನ ಕೊಟ್ಟದ್ದಕ್ಕೆ ಅದ ಕಾರಣ. ಆಮೇಲೆ ಅವರು ಏನು ನಮ್ಗೆ ದಾರಿ ತೋರಿಸ್ಯಾರೋ ಆ ದಾರಿ ಒಳಗೆ ನಡೆದ್ರೆ ಇನ್ನೂ ಉನ್ನತ ಮಟ್ಟದ ಸಾಧನೆಯನ್ನು ಮಾಡೋಕ್ಕೆ ಸಾಧ್ಯ. ಆಮೇಲೆ ಬಾಬಾ ಸಾಹೇಬರ ವೃತ್ತಿ ಅವ್ರ ಜೀವನವನ್ನು ಆದರ್ಶವಾಗಿ ತಗೊಂಡ್ರೆ ಅವರ ಅಟ್ಲೀಸ್ಟ್ ಒಂದು ಪಾದ ಧೂಳಾಗಾದರೂ ನಾವು ನಿಲ್ಲುವಂಥ ಒಂದು ಶಕ್ತಿ ಬರ್ತೈತಿ. ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್.